MLC H Vishwanath ಅವರು ಇದು D K Shivakumar ಅವ್ರನ್ನ ಭೇಟಿಯಾಗಿರುವಂತದ್ದು.
ಸರ್, ಈಗ ಜಿಲ್ಲೆಯಲ್ಲಿ ರ್ಯಾಪಿಡ್ ಐರನ್ ಲೆಗ್ ಅಂತಂದು ಒಂದು ಇಂಜೆಕ್ಷನ್ ತಂದ್ರಿ ಸರ್.
Siddaramaiah ಅವ್ರದ್ದು ಅವಧಿ ಮುಗಿದಿದೆ, D K Shivakumar ಅವರು ಸಿಎಂ ಆಗ್ಬೇಕಂತೇಳಿ ಒತ್ತಡ ಹೆಚ್.ವಿಶ್ವನಾಥ್ ಅವರು ಸರ್.
H.ವಿಶ್ವನಾಥ್ ಅವರು ಅವರೇ ನಮ್ಮ ಪಾರ್ಟಿಲಿದ್ದಾರಾ?
ಅಂತ ಅಲ್ಲ, ಅವರು ಇವತ್ತು ಡಿ ಕೆ ಶಿವಕುಮಾರ್ನ ಭೇಟಿಯಾಗಿರುವಂತದ್ದು.
ಇಲ್ಲ, ಅವ್ರು ಯಾರು ಹೇಳ, ಅವ್ರು ಯಾರು ನಮ್ಮ ಪಾರ್ಟಿ ವಿಚಾರ ಮಾತಾಡೋದಕ್ಕೆ? ಹಾಂ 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 ಅವ್ರು ಎಲ್ಲಿದ್ದಾರೆ ಆ ವಿಷಯ ಮಾತಾಡಲಿ.
ಸರ್, ಈಗ ರ್ಯಾಪಿಡ್ ಐರನ್ ಲೆಗ್ ಅಂತ ಸರ್, ಮಹಿಳೆಯರ ಇದು ಏನು ರಕ್ತಹೀನತೆಗೆ ಸಂಬಂಧಪಟ್ಟಂಗೆ ರ್ಯಾಪಿಡ್ ಐರನ್ ಲೆಗ್ ಅಂತಂದು ಒಂದು ಇಂಜೆಕ್ಷನ್ ರೆಡಿ ಮಾಡಿದ್ರು.
ಅದು ಫ್ಲೂ ಪೂರ್ತಿ ಮುಗಿಸಿ ಬ್ರೋ.
ದೇಶದಲ್ಲೇ ನಮ್ಮ ರಿಮ್ಸ್ ಹಾಸ್ಪಿಟಲಲ್ಲಿ ಮಾಡಿದ್ರು. ಆದರೆ ಅದು ಪೂರ್ಣಗತವಾಗಿ ಕಾರ್ಯಕ್ರಮಕ್ಕೆ ಇದು ಅನುಷ್ಠಾನ ಆಗಲಿಲ್ಲ ಸರ್. ಅದಕ್ಕೆ ಸಂಬಂಧಪಟ್ಟಂಗೆ
ನನಗೆ ಅದು ಪೂರ್ತಿ ಮಾಹಿತಿ ಇಲ್ಲ, ಯಾಕೆಂದರೆ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಸೇರ್ತದೆ, ನನ್ನ ಇಲಾಖೆಗೆ ಬರೋದಿಲ್ಲ. ನೀವು ಅವ್ರನ್ನ ಕೇಳಬೇಕು, ಶರಣ್ ಪ್ರಕಾಶ್ ಪಾಟೀಲ್ ಕೇಳಬೇಕು.
ಸರ್, NHM workers ಇದಾರಲ್ಲ, ಅವರಿಗೆ ಪರ್ಮನೆಂಟ್ ಮಾಡ್ತೇವಿ ಅಂತ ಅನ್ನೋದು.
ಸಹಾಯಕ
NHM ಇರೋದೇ ಅದು ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಬಂದಿರುವಂಥ ಕಾರ್ಯಕ್ರಮ. ಅವರು ಅದನ್ನು ಪರ್ಮನೆಂಟ್ ಮಾಡುವಂಥ ಉದ್ದೇಶ ಅವ್ರು ಮಾಡಿದಾಗ ನಾವೇನು ಪರ್ಮನೆಂಟ್ ಮಾಡ್ಬೋದು. ಈಗ ನಾವು 60-40% ನಾವು ಶೇರ್ ಮಾಡ್ತಾ ಇದ್ದೀವಿ. ಸೊ ಅವ್ರು ಪರ್ಮನೆಂಟ್ ಮಾಡೋಕ್ಕೆ ತೀರ್ಮಾನ ತೊಗೊಂಡಾಗ ನಾವು ಪರ್ಮನೆಂಟ್ ಮಾಡ್ಬೋದು. ಸೊ ರಾಷ್ಟ್ರ ಮಟ್ಟದ ತೀರ್ಮಾನ ಆಗಬೇಕು, ಆಯಿತಾ?
ಸರ್, ಈಗ ಜಿಲ್ಲಾ ಆಸ್ಪತ್ರೆ ಏನಾದ್ರು ಪ್ರಾರಂಭ ಮಾಡ್ತೀರಾ ಸರ್? ಈ ನಮ್ಮ ಸಚಿವರು ಹೇಳ್ದಂಗೆ ಜಿಲ್ಲಾ ಆಸ್ಪತ್ರೆ ಏನಾದ್ರು ಪ್ರಾರಂಭ
ಈಗ ಹೇಳಿದ್ದೀನಿ, ಈಗ ನಾನು ಏನೇನು ಮಾಡ್ತೀವಿ ಅಂತ ಈಗ ಅನೌನ್ಸ್ ಮಾಡಿದ್ದೀನಿ. 8
ಡಿಸ್ಟಿಕ್ ಹಾಸ್ಪಿಟಲ್ ಐತೆ ಸರ್ ಅದ್ರಾಗ?
ಪ್ರಾಥಮಿಕ ಆರೋಗ್ಯ ಕೇಂದ್ರ, 2 CHCಗಳು ಸಮುದಾಯ ಆರೋಗ್ಯ ಕೇಂದ್ರ, ಒಂದು ಸಬ್ ಡಿವಿಷನಲ್ ಆಸ್ಪತ್ರೆ, ಆಯಿತಾ?
ಈಗ ನಮ್ಮ ಡಿಸ್ಟಿಕ್ ಆಸ್ಪತ್ರೆ ಇದೆ ಸರ್. ಅಲ್ಲ ಸರ್, ಡಿಸ್ಟಿಕ್ ಹಾಸ್ಪಿಟಲ್ ಹೌದು ಸರ್.
ಸೊ ಇದನ್ನು ನಮ್ಮ ಈಗಾಗಲೇ ಟೆಂಡರ್ ಕರೆದಿದ್ದೀವಿ. ಮುಂದಿನ ದಿವಸದಲ್ಲಿ ನೋಡೋಣ. ಈಗ 900 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಈ ಯೋಜನೆ ಕೊಟ್ಟಿದ್ದೇವೆ. ಈಗ 450 ಕೋಟಿಗೆ ಟೆಂಡರ್ ಕರೆದಾಗಿದೆ. ಇನ್ನೂ 400 ಕೋಟಿಗೆ ಬರೋ ಒಂದೆರಡು ವಾರದಲ್ಲಿ ಕರೀತಾ ಇದ್ದೀವಿ. ಸೊ ಈ ಕಾರ್ಯಕ್ರಮ ಅನುಷ್ಠಾನ ಆಗಲಿ, ಎಲ್ಲವನ್ನು ಒಂದೇ ಸಲ ಮಾಡೋಕ್ಕಾಗಲ್ಲ. ಆದರೆ ಖಂಡಿತವಾಗಿಯೂ ಈಗ ಈ ರಾಯಚೂರು ನಗರಕ್ಕೆ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಕೊಟ್ಟಿದ್ದೀವಿ. ಸೊ ಅದನ್ನು ಬೇಕಾದ್ರೆ ಅದನ್ನು ಈಗ 30 ಬೆಡ್ಗೆ ಬರ್ತದೆ, ಅದನ್ನು ವಿಸ್ತೀರ್ಣ ಮಾಡೋದಕ್ಕೆ ಪ್ರಾವಿಷನ್ ಇಟ್ಕೊಂಡ್ರೆ 100 ಬೆಡ್ ತೊಗೊಂಡು ಹೋಗ್ಬೋದು ಆಮೇಲೆ ಮುಂದಕ್ಕೆ ಫರ್ದರ್.
ಆರೋಗ್ಯ ಇಲಾಖೆಯಲ್ಲಿ ಕಮಿಷನ್ ದಂಧೆ.
ಉಪಯೋಗ ವೈದ್ಯಕೀಯ ಶಿಕ್ಷಣ ಇಲಾಖೆ ಕೇಳಿ. ಧನ್ಯವಾದ.
ಮಾಡ್ಬೇಕನ್ನೋದು.
ಆಯ್ತು, ಆಯ್ತು, ನಾನು ಬರ್ತೀನಿ.